ಮಾ ನೋಡಿ ಈಗ ಮಾವು ಬೆಳೆಗಾರ ವಿಚಾರ ಚರ್ಚೆ ಮಾಡಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಆ ಭಾಗದ ರೈತರು ಏನು ಬೆಳೆ ಬೆಲೆ ಕುಸಿದ ಬಗ್ಗೆ ಹೇಳಿದ ತಕ್ಷಣ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದಿದ್ರು ಆಮೇಲೆ ನೆರೆ ಆಂಧ್ರದಲ್ಲಿ ಕಳೆದ ವರ್ಷ ಏನು ಕ್ರಷ್ ಮಾಡಿದ್ರು ಏನೋ ಫುಡ್ ಪ್ರೊಸೆಸಿಂಗಲ್ಲಿ ಪಲ್ಪ್ ಮಾಡಿದ್ರು ಅದು ಬಿಕ್ರಿ ಆಗಲಿಲ್ಲ ಒಂದು ಕಾರಣ ಏನು ಹೇಳ್ತಾರೆ ಅಂದ್ರೆ ಐದು ಪರ್ಸೆಂಟ್ ಇದ್ದಂತ ಜಿ ಎಸ್ ಟಿ ಹನ್ನೆರಡು ಪರ್ಸೆಂಟ್ ಆಗಿದೆ ಅದು ಒಂದು ಕಾರಣ ಅಂತ ಹೇಳ್ತಾರೆ ಅದು ಒಂದು ಏನೇ ಇರಲಿ ಈಗ ಆಂಧ್ರದಲ್ಲಿ ಕೂಡ ಬೆಲೆ ಕರ್ನಾಟಕದಿಂದ ಮಾವು ಖರೀದಿ ಮಾಡೋದಿಲ್ಲ ಅಂತ ಹೇಳಿ ಮಾಡಿದ್ದಾರೆ ಮತ್ತು ಅವರು ಒಂದು ಕೆಜಿಗೆ ನಾಲ್ಕು ರೂಪಾಯಿ ಬೆಂಬಲ ಬೆಲೆ ಅಂತ ಘೋಷಣೆ ಮಾಡಿದ್ದಾರೆ ಅದೇ ರೀತಿ ನಾವು ಗೌರಿಬಿದವರಿಗೆ ಮಾನ್ಯ ಮುಖ್ಯಮಂತ್ರಿಗಳು ಬಂದದ್ದು ಸಂದರ್ಭದಲ್ಲಿ ನಾನು ವೇದಿಕೆಯಲ್ಲಿ ಅದನ್ನು ಪ್ರಸ್ತಾಪ ಮಾಡಿದೆ ತಕ್ಷಣ ಮುಖ್ಯಮಂತ್ರಿಗಳು ಕೇಂದ್ರಕ್ಕೆ ಪತ್ರ ಬರೆದಿದ್ದಾರೆ ಈಗ ಮಾನ್ಯ ಕೃಷಿ ಸಚಿವರು ಕೇಂದ್ರದ ಕೃಷಿ ಸಚಿವರ ಜೊತೆ ಮಾತಾಡಿದ್ದಾರೆ ಅವರು ಆದಷ್ಟು ಇವತ್ತು ಅದನ್ನು ನೋಡಿ ಬೆಂಬಲ ಬೆಂಬಲ ಬೆಲೆ ಅದು ಫೈಲ್ ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಆ ರೀತಿ ಏನಾದರೂ ಏನೋ ಅದು ಅವರು ಕೊಡ್ತಕ್ಕಂಥ ಬೆಂಬಲ ಬೆಲೆ ನಮಗೆ ಸಮಾಧಾನಕರವಾಗಿಲ್ಲದೆ ಪಕ್ಷದಲ್ಲಿ ರಾಜ್ಯ ಸರ್ಕಾರದಿಂದ ನಾವು ಮತ್ತೆ ಅದಕ್ಕೇನು ಸರಿ ತೂಗಿಸ್ಬೇಕು ಅದನ್ನು ತೂಗಿಸ್ತಕ್ಕಂಥದ್ದು ಮಾಡೋಣ ಅಂತಕ್ಕಂಥದ್ದು ಮಾನ್ಯ ಮುಖ್ಯಮಂತ್ರಿಗಳಿಗೆ ಅಧಿಕಾರ ಕೊಡ್ತಕ್ಕಂಥ ಕೆಲಸ ಸರ್ ರಾಜ್ಯ ಸರ್ಕಾರ ನಾವು ಬೆಳಗಾರ ಅವ್ರು ಬರ್ಬೇಕಲ್ವಾ ಅವ್ರ ಕೊಡಕ್ ಇಲ್ಲ ನೋಡಿ ಮಾಡ್ತಿದ್ದಾರೆ ಅವರು ಬೆಂಬಲಕ್ಕೆ ಬರಬೇಕಲ್ಲ ಸರ್ ಖಂಡಿತ ಈಗ ರೈತರ ಬೆಂಬಲಕ್ಕೆ ಇದ್ದೀವಿ ಹಿಂದೆ ಈಗ ನೀವು ಹೇಳ್ತಾ ಇದ್ದೀರಾ ಬರಗಾಲ ಬಂದಾಗ ಹದಿನೈದು ಹತ್ತೊಂಬತ್ತು ಸಾವಿರ ಕೋಟಿ ಕೇಳಿದಾಗ ಯಾರು ಹೊತ್ತು ಬೆಂಬಲಕ್ಕೆ ಬಂದಿತ್ತು ಸರ್ಕಾರನೇ ಮುಂದೆ ನಿಂತು ಈಗ ಒಂದು ಅವಕಾಶ ನಾವು ಕೊಡಬೇಕಾಗುತ್ತೆ ಕೇಂದ್ರ ಸರ್ಕಾರಕ್ಕೆ ಈಗ ಅವರು ಮಂತ್ರಿಗಳ ಜೊತೆ ಮಾತಾಡಿದ್ದಾರೆ ಈಗ ಕ್ಯಾಬಿನೆಟ್ ಬರೋಕೆ ಮುಂಚೆ ನಮ್ಮ ಚಲರಾಜ್ ಸ್ವಾಮಿ ಅವರು ಮಾತಾಡಿದ್ದಾರೆ ಅವರು ಚೀಫ್ ಸೆಕ್ರೆಟರಿ ಅವರು ಹೇಳಿದರು ಬ್ರೀಫ್ ಮಾಡಿದ್ದಾರೆ ಕ್ಯಾಬಿನೆಟ್ ಅಲ್ಲಿ ಈ ತರ ಮಂತ್ರಿಗಳು ಇವತ್ತು ಅದನ್ನ ಮಾತಾಡಿ ಕ್ಲಿಯರ್ ಮಾಡ್ತೀವಿ ಅಂತ ಅದು ಹಿಡಿಯಾದ ಪಕ್ಷದಲ್ಲಿ ಸರ್ಕಾರ ನಾವು ರೈತರ ಪರವಾಗಿ ನಿಲ್ತೀವಿ ಅಂತಕ್ಕಂಥದ್ದನ್ನ ಸರ್ ನಾವು ಮುಖ್ಯಮಂತ್ರಿ ಎಲ್ಲರೂ ಸೇರಿ ಅಧಿಕಾರ ಕೊಟ್ಟಿದ್ದೀವಿ ನೋಡಿ ಅದೆಲ್ಲ ಇಲಾಖೆಯವರು ಇಲಾಖೆಯವರು ಯಾವ ರೀತಿ ಯಾಕಂದ್ರೆ ಇದೇ ಎಲ್ಲ ನಮ್ಮ ಕಡೆ ಟೊಮೊಟೊ ಬೆಲೆ ಕುಸಿದಾಗ ಬಹಳ ಬೇರೆ ಬೇರೆ ರೀತಿಯೆಲ್ಲ ಪ್ರಯೋಗಗಳಾಗಿತ್ತು ಯಾವುದೇ ರೀತಿ ದುರುಪಯೋಗ ದುರುಪಯೋಗ ಆದ್ದರ ರೈತರಿಗೆ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಅದನ್ನು ಸರಿ ವಸತಿ ಇಲಾಖೆಯಲ್ಲಿ ಈಗ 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 ಲೇಟ್ ಆಗಿದೆ ಮತ್ತೊಂದು ಈಗ ಅದಕ್ಕೆ ಅವರು ಕೇಂದ್ರಕ್ಕೆ ಅವತ್ತೇ ಮಾನ್ಯ ಮುಖ್ಯಮಂತ್ರಿಗಳು ಗೌರಿಬಿದ್ನೂರಿಗೆ ಬಂದಂಥ ಸಂದರ್ಭದಲ್ಲಿ ಅವತ್ತೇ ತಕ್ಷಣ ಬರ್ತಾ ಬಂದಿದ್ರು ಅದಕ್ಕೆ ಅವರು ಕ್ರಮ ಏನು ಮಾಡಲಿಲ್ಲ ಅಂತೇಳಿ ಇವತ್ತು ಅದ್ರ ಬಗ್ಗೆ ಚರ್ಚೆ ಆಗಿ ಇವತ್ತು ಸಂಜೆ ಒಳಗೆ ಅದರಿಂದ ಏನು ಪ್ರಯೋ ಒಂದು ಒಂದು ಸ್ಪಷ್ಟವಾದಂಥ ಒಂದು ತೀರ್ಮಾನ ಬರೆದೇ ಸಂದರ್ಭದಲ್ಲಿ ನಾವು ಸರ್ಕಾರ ನಾವು ಕ್ರಮ ತಗೋಬೇಕು ಅಂತಕ್ಕಂಥ ತೀರ್ಮಾನ